Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಜಾನೆ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ ಬನ್ನಿ ಪ್ರಿಯರೇ, ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಕರ್ತನ ಘನಪಡಿಸೋಣ. ಪ್ರಿಯ ದೇವ ಜನರೇ, ಇವತ್ತು ಮನುಷ್ಯರಾದ ನಾವು ಅನೇಕ ಸಮಯದಲ್ಲಿ ಬೇಡವಾದ ಸಂಗತಿಗಳಿಗೆ ಒಟ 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 ಎಂದಾಗಿ ಮಾತಾಡ್ತಾನೆ ಇರ್ತೀವಿ. ಮಾತಾಡೋದನ್ನ ನಿಲ್ಲಿಸೋದಿಲ್ಲ. ಕೆಲವು ಜನರು ಬೇಡವಾದ ಮಾತುಗಳನ್ನ ಮಾತಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡಿಕೊಂಡು ಜೀವಿಸ್ತಾರೆ. ಆದರೆ ಯೇಸು ಸ್ವಾಮಿ ಇಲ್ಲಿ ತನ್ನ ಭಕ್ತನಿಗೆ ಇಲ್ಲವೇ ಆತನ ಶಿಷ್ಯನಿಗೆ ಹೇಳಿದಂಥ ಮಾತು ಏನು ಎಂದಾಗಿ ನಾವು ನೋಡಿದ್ರೆ, ಪ್ರಿಯ ದೇವಜನರೇ, ನನ್ನೊಂದಿಗೆ ಸೇರ್ರಿ. ಅಪೊಸ್ತಲ ಕೃತ್ಯಗಳು ಹದಿನೆಂಟನೇ ಅಧ್ಯಾಯ ಒಂಬತ್ತು ಮತ್ತು ಹತ್ತನೇ ವಚನ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಇಲ್ಲಿ ಕರ್ತನು ಪೌಲನಿಗೆ ಹೇಳುವಂಥದ್ದು ಏನೆಂಬುದಾಗಿ ನೋಡೋಣ. ಇದಲ್ಲದೆ ಕರ್ತನು ರಾತ್ರಿ ಕಾಲದಲ್ಲಿ ಪೌಲನಿಗೆ ದರ್ಶನ ಕೊಟ್ಟು, ನೀನು ಹೆದರಬೇಡ, ಸುಮ್ಮನಿರದೆ ಮಾತಾಡುತ್ತಲೇ ಇರು, ನಾನೇ ನಿನ್ನೊಂದಿಗಿದ್ದೇನೆ, ಯಾರೂ ನಿನ್ನ ಮೇಲೆ ಬಿದ್ದು ಕೇಡು ಮಾಡುವುದಿಲ್ಲ, ಈ ಪಟ್ಟಣದಲ್ಲಿ ನನಗೆ ಬಹಳ ಮಂದಿ ಇದ್ದಾರೆ ಎಂದು ಹೇಳಿದನು. ಅಲ್ಲೆಲೂಯ. ಪ್ರಿಯ ದೇವ ಜನರೇ, ನಾನು ಆಗಲೇ ಹೇಳಿದಾಗೆ ಕೆಲವು ಜನರು ಬೇಡವಾದ ಬೇಡವಾದ ಅನ್ನೆಸೆಸರಿಯಾದಂಥ, ಯಾವುದಕ್ಕೂ ಉಪಯೋಗವಿಲ್ಲದಂಥ ಮಾತುಗಳು ಮಾತಾಡ್ಕೊಂಡು ಒಟ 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 ಅಂತಿರ್ತಾರೆ. ಆದರೆ ಇವತ್ತು ಕ್ರೈಸ್ತರಾದ ನಾವು ಅಥವಾ ಯೇಸು ಸ್ವಾಮಿಯನ್ನು ನಂಬಿದಂಥ ಮಕ್ಕಳು ನಾವು ಯಾವುದನ್ನು ಮಾತಾಡಬೇಕು, ಹೇಗೆ ಮಾತಾಡಬೇಕು, ಎಲ್ಲಿ ಮಾತಾಡಬೇಕು ಅನ್ನೋದನ್ನು ಕಲಿಬೇಕು ಪ್ರಿಯರೇ. ನಾವು ಕಲ್ತ್ಕೋಬೇಕು, ನಾವು ತಿಳ್ಕೋಬೇಕು. ಯಾವಾಗಲೂ ಬೇಡವಾದನ್ನು ಮಾತಾಡಿಕೊಂಡು ಸಮಯವನ್ನು ವ್ಯರ್ಥ ಮಾಡೋದು ದೇವರಿಗೆ ಅದು ಒಳ್ಳೆಯದಲ್ಲ, ನಮಗೆ ಅದು ಒಳ್ಳೆಯದಲ್ಲ. ಪ್ರಿಯ ದೇವ ಜನರೇ, ಇಲ್ಲಿ ಪೌಲನಿಗೆ ದೇವರು ಕರ್ತನು ಹೇಳುವಂಥ ಮಾತೇನೆಂದರೆ, ರಾತ್ರಿ ಕಾಲದಲ್ಲಿ ಆತನಿಗೆ ದರ್ಶನ ಕೊಟ್ಟು ನೀನು ಮಾತನಾಡುತ್ತಲೇ ಇರು. ನೋಡ್ರಿ, ಯಾವ ವಿಷಯದಲ್ಲಿ ಮಾತಾಡ್ತೀರಿ? ದೇವರ ವಿಷಯದಲ್ಲಿ, ಪರಲೋಕ ರಾಜ್ಯದ ವಿಷಯದಲ್ಲಿ ನೀನು ಮಾತನಾಡುತ್ತಲೇ ಇರಬೇಕೆಂದಾಗಿ. ಇವತ್ತು ಮನುಷ್ಯರಾದ ನಾವು ಪರಲೋಕದ ವಿಷಯವಾಗಲಿ, ಆತ್ಮಿಕ ವಿಷಯವಾಗಲಿ, ಅಥವಾ ನಮ್ಮ ಆತ್ಮಕ್ಕೆ ರಕ್ಷಣೆ ಕೊಡುವಂಥ ವಿಷಯವಾಗಲಿ, ಸುವಾರ್ತೆಯ ವಿಷಯವಾಗಲಿ ನಾವು ಮಾತನಾಡುವುದಿಲ್ಲ. ಅದಕ್ಕೆ ಬದಲಾಗಿ ಬೇಡವಾದ ಸಂಗತಿಗಳು ಬೇಡವಾದ ಸಂಗತಿಗಳನ್ನ ತಲೆಗೆ ಹಾಕ್ಕೊಂಡು ಗಂಟೆ ಕಟ್ಟಲೆ ಕೂತ್ಕೊಂಡು ಮಾತಾಡ್ತೀವಿ. ಆದರೆ ಇಲ್ಲಿ ಪೌಲನಿಗೆ ಕರ್ತನ ಹೇಳ್ತಾನೆ, ನೀನು ಮಾತನಾಡುತ್ತಲೇ ಇರು, ಸುಮ್ಮನೆ ಇರಬೇಡ, ಸುಮ್ಮನೆ ಇರಬೇಡ.
ದೇವರ ರಾಜ್ಯವನ್ನು ಕುರಿತು ದೇವರ ವಾಕ್ಯಗಳನ್ನ ಮಾತನಾಡ್ತಲೇ ಇರ್ರಿ ಎಂದಾಗಿ ಇಲ್ಲಿ ಕರ್ತನು ಹೇಳೋದನ್ನ ನೋಡ್ತೀವಿ ಪ್ರಿಯರೇ. ಪ್ರಿಯ ದೇವಜನರೇ, ಹಾಗೆ ಹೇಳ್ತಾ ನೋಡ್ರಿ, ಸುಮ್ಮನೆ ಇರಬೇಡ, ಮಾತನಾಡುತ್ತಲೇ ಇರು, ನಾನೇ ನಿನ್ನೊಂದಿಗಿದ್ದೇನೆ, ನಾನೇ ನಿನ್ನೊಂದಿಗಿದ್ದೇನೆ. ದೇವರು ನಮ್ಮೊಂದಿಗೆ ಇರಬೇಕಾದ್ರೆ ದೇವರಿಗೆ ಸಂಬಂಧಪಟ್ಟ ವಾಕ್ಯಗಳು, ದೇವರಿಗೆ ಸಂಬಂಧಪಟ್ಟಂತ ಮಾತುಗಳನ್ನ ನಾವು ಜನರ ಮಧ್ಯದಲ್ಲಿ ಮಾತಾಡಬೇಕು. ಇವತ್ತು ಅದನ್ನು ನಾವು ಮಾತಾಡೋದಿಲ್ಲ, ಅದನ್ನು ನಾವು ಮಾತಾಡೋದಿಲ್ಲ, ಬೇಡವಾದನ್ನ ಮಾತಾಡ್ತೀವಿ. ಆದರೆ ಪೌಲನು ಎಲ್ಲೂ ಅನ್ನೆಸೆಸರಿ, ಉಪಯೋಗವಿಲ್ಲದಂಥ ಮಾತುಗಳು, ವ್ಯರ್ಥವಾದ ಮಾತುಗಳನ್ನ ಮಾತನಾಡಲಿಲ್ಲ. ಯಾವಾಗಲೂ ಬಾಯಿ ತೆಗೆದ್ರೆ ದೇವರ ವಾಕ್ಯ ಆತನ ಬಾಯಲ್ಲಿ ಬರ್ತಿತ್ತು. ಅದರಲ್ಲಿ ಇಲ್ಲಿ ಪವಿತ್ರಾತ್ಮನು ಅಥವಾ ಕರ್ತನು ಇನ್ನೂ ಆತನ ಪ್ರೋತ್ಸಾಹಪಡಿಸಿ, ಇನ್ನೂ ಆತನ ಧೈರ್ಯಪಡಿಸಿ ಹೇಳ್ತಾನೆ, ಸುಮ್ಮನೆ ಇರಬೇಡ, ಸುಮ್ಮನೆ ಇರಬೇಡ, ಹೆದರಬೇಡ, ಹೆದರಬೇಡ, ಮಾತನಾಡ್ತಲೇ ಇರು, ಮಾತಾಡ್ತಿರು, ಮಾತಾಡ್ತಿರು. ಈ ಪಟ್ಟಣದಲ್ಲಿ, ಈ ಪಟ್ಟಣದಲ್ಲಿ ಪ್ರಿಯ ದೇವಜನರೇ, ಕೊರಿಂಥ ಪಟ್ಟಣದಲ್ಲಿ ಒಂದೂವರೆ ವರ್ಷಗಳ ಕಾಲ ಅಲ್ಲಿ ಸೇವೆ ಮಾಡಿದ ನಾವು ನೋಡ್ತೀವಿ ಕೊರಿಂಥ ಪಟ್ಟಣದಲ್ಲಿ. ಈ ಕೊರಿಂಥ ಪಟ್ಟಣದಲ್ಲಿ ಕೊರಿಂಥ ಜನರಿಗೆ ದೇವರ ವಾಕ್ಯವನ್ನ ಮಾತನಾಡ್ತಲೇ ಇರು, ಯಾವುದಕ್ಕೂ ನೀನು ಭಯಪಡಬೇಡ. ಈ ಪಟ್ಟಣದಲ್ಲಿ ನನಗೆ ನನ್ನ ಭಕ್ತರು ಅನೇಕರು ಇದ್ದಾರೆ ಎಂದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ಪ್ರಪಂಚಾದ್ಯಂತ ಕ್ರಿಸ್ತನನ್ನ ಹಿಂಬಾಲಿಸುವವರು ಅಥವಾ ಕ್ರಿಸ್ತನ ಮಾರ್ಗದರ್ಶಕರು, ಕ್ರಿಸ್ತನ ಅನುಯಾಯಿಗಳು ಎಲ್ಲ ಕಡೆಯಲ್ಲಿದ್ದಾರೆ. ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ನಾವು ಕೆಟ್ಟದು ಮಾತಾಡಿದ್ರೆ ಭಯ ಪಡಬೇಕು, ಸುಳ್ಳು ಹೇಳಿದ್ರೆ ಭಯಪಡಬೇಕು. ಇವತ್ತು ಸುಳ್ಳು ಹೇಳುವವನು, ಆ ಬೇಡವಾದದನ್ನು ಮಾತಾಡುವವನು, ಬೇಕಾಬಿಟ್ಟಿಯಾಗಿ ಇರುವವನು ಇವತ್ತು ಹೇಗೆಲ್ಲ ಜೀವಿಸ್ತದ್ರೆ, ಎಷ್ಟು ಧೈರ್ಯವಾಗಿ ಓಡಾಡ್ತಾರೆ. ಆದರೆ ಸತ್ಯ ವಾಕ್ಯ, ಸತ್ಯವನ್ನು ತೋರಿಸುವಂಥ ವಾಕ್ಯ, ಜೀವವನ್ನು ಉಳಿಸುವಂಥ ವಾಕ್ಯ, ಜೀವ ಮರುಜೀವ ಕೊಡುವಂಥ ವಾಕ್ಯಗಳನ್ನ ನಾವ್ಯಾಕೆ ಮಾತಾಡದೇ ಇರಬೇಕು? ಮಾತನಾಡ್ತಿರ್ಬೇಕು, ಮಾತನಾಡಬೇಕಂದ್ರೆ ಇದು ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯರೇ, ಇವತ್ತು ನಿಮ್ಮ ಕೆಲಸ ಮಾಡುವ ಸ್ಥಳಗಳಲ್ಲಿ, ನಿಮ್ಮ ಕುಟುಂಬಗಳಲ್ಲಿ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗದವರಿಗೆ ದೇವರ ವಾಕ್ಯವನ್ನು ಕುರಿತು ನೀವು ಮಾತನಾಡ್ತಾರ್ರಿ, ಮಾತನಾಡ್ರಿ. ಯಾಕಂದ್ರೆ ಅವ್ರು ಯಾರೂ ನಿಮಗೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕರ್ತನಿಗೆಂದಾಗಿ ನೇಮಿಸಲ್ಪಟ್ಟಂಥ ಜನರು ನೀವು ಎಲ್ಲಿ ಹೋದರೂ ಇರ್ತಾರೆ. ಅದರಿಂದ ನೀವು ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಮಾತನಾಡ್ತಲೇ ಇರ್ರಿ, ಮಾತಾಡ್ತಲೇ ಇರ್ರಿ, ಕರ್ತನ ವಾಕ್ಯಗಳನ್ನ ಮಾತಾಡ್ತಿರ್ರಿ. ಬಾಯಿ ತೆರೆದ್ರೆ ನಿಮ್ಮ ಬಾಯಿಗಳಲ್ಲಿ ಏನಂತೆ ಕರ್ತನ ಮಾತುಗಳು, ಕರ್ತನ ವಾಕ್ಯಗಳು, ರಕ್ಷಣೆಯ ಶಬ್ದಗಳು, ರಕ್ಷಣೆಯ ಮಾತುಗಳೇ ಬರಬೇಕು. ಸುಳ್ಳು ಹೇಳೋದನ್ನ ಬಿಡಬೇಕು, ಕಪಟವನ್ನು ಬಿಡಬೇಕು. ಆಗ ಮಾತ್ರ ನಾವು ಆಶೀರ್ವದಿಸಲ್ಪಡ್ತೀವಿ ಪ್ರಿಯರೇ. ಪ್ರಿಯ ದೇವ ಜನರೇ, ಪೌಲನಿಗೆ ಹೇಳಿದ ಕರ್ತನು ಇವತ್ತು ನನಗೆ ನಿನಗೆ ಕೂಡ ಹೇಳ್ತಿದ್ದಾನೆ, ಮಾತಾಡ್ತಿರು, ನನ್ನ ರಾಜ್ಯವನ್ನು ಕುರಿತು, ನನ್ನ ವಾಕ್ಯವನ್ನು ಕುರಿತು ಮಾತಾಡ್ತಿರು. ಪ್ರಿಯ ದೇವ ಜನರೇ, ಇವತ್ತು ನಾವು ಮಾತಾಡ್ಲಿಕ್ಕೆ ಪ್ರಾರಂಭಿಸೋಣ.
ಆ, ಮಾತಾಡ್ತಾನೆ ಇರೋಣ, ದೇವ್ರ ವಾಕ್ಯವನ್ನು ಮಾತಾಡೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರು ನಮಗೆ ಸಹಾಯ ಮಾಡಲಿ ಅಂದೆ. ಪರಿಶುದ್ಧನು ಪರಮ ಪವಿತ್ರಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ಅಂದು ಪೌಲನಿಗೆ ದರ್ಶನ ಕೊಟ್ಟು ಮಾತನಾಡುತ್ತಲೇ ಇರು, ಸುಮ್ಮನೆ ಇರಬೇಡ ಎಂದು ಹೇಳಿದ ದೇವರೇ, ನಿಮ್ಗೆ ಸ್ತೋತ್ರ. ಈ ಅಂತ್ಯಕಾಲದಲ್ಲಿ, ಕೊನೆ ಕಾಲದಲ್ಲಿ ನಮಗೂ ಕೂಡ ಇದನ್ನೇ ಹೇಳುವಂಥ ದೇವರಾಗಿರೋದಕ್ಕೆ ನಿಮ್ಮ ಸ್ತೋತ್ರ. ಯಾರೆಲ್ಲ ಕರ್ತನೆ ವಾಕ್ಯವನ್ನು ನನ್ನೊಂದಿಗೆ ಸೇರಿ ಧ್ಯಾನ ಮಾಡ್ತಾರೋ ಅವರೆಲ್ಲರ ಜೊತೆ ನೀವು ಮಾತನಾಡಿ ಅವ್ರಿಗೂ ಕೂಡ ಕರ್ತನೆ ವಾಗ್ದಾನವನ್ನು ಕೊಡ್ರಿ ಸ್ವಾಮಿ. ಮಾತಾಡುತ್ತಲೇ ಇರ್ರಿ, ಸುಮ್ಮನೆ ಇರಬೇಡ್ರಿ ಎಂದಾಗಿ ಹೇಳಿ ಕರ್ತನೆ ಅವ್ರನ್ನ ಎಚ್ಚರಿಸ್ರಿ. ಅನೇಕರು ಕರ್ತನೆ ಇವತ್ತು ನಿಮ್ಮ ವಾಕ್ಯವನ್ನು ಮಾತಾಡೋದು ಕಡಿಮೆ ಮಾಡಿದ್ದಾರೆ ಸ್ವಾಮಿ. ನಿಮ್ಮ ವಾಕ್ಯವನ್ನು ಹೆಚ್ಚಾಗಿ ಮಾತಾಡೋದಕ್ಕೆ ಕೃಪೆ ಕೊಡಂದ ಕೇಳಿಕೊಳ್ತಾರೆ. ಆಶೀರ್ವಾದ ಮಾಡ್ರಿ ಸ್ವಾಮಿ, ಮಹಿಮೆ ಒಂದ್ರಿಂದಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಕ್ಯಗಳನ್ನ ಇನ್ನೂ ಚೆನ್ನಾಗಿ ನೀವು ಧ್ಯಾನ ಮಾಡ್ರಿ, ಓದ್ರಿ, ಪ್ರಾರ್ಥನೆ ಮಾಡ್ರಿ. ಪೌಲನ ಜೊತೆಲಿ ಮಾತಾಡಿದ ದೇವರು ನಿಮ್ಮ ಜೊತೆಲಿ ಕೂಡ ಮಾತಾಡ್ತಾನೆ. God bless you. Amen.